ಹಾಯ್ ಹಲೋ ಸ್ನೇಹಿತರೆ, ದಿನಕ್ಕೊಂದು ಕಥೆಗೆ ಸ್ವಾಗತ. Rani ki Vav, Queen's stepwell. Rani ki Vav ಇತಿಹಾಸ. patan. ರಾಣಿ ಕಿ ವಾವ್ ಅನ್ನು ರಾಜ ಭೀಮದೇವ ಒಂದರ ಪತ್ನಿ ರಾಣಿ udayamathi 1663 CE ನಲ್ಲಿ ತನ್ನ ಗಂಡನ ಸ್ಮಾರಕವಾಗಿ ನಿರ್ಮಿಸಿದಳು. ಸರಸ್ವತಿ ನದಿಯ ದಡದಲ್ಲಿ ಇದರ ನಿರ್ಮಾಣವನ್ನು ಪೂರ್ಣಗೊಳಿಸಲು 20 ವರ್ಷಗಳನ್ನು ತೆಗೆದುಕೊಂಡಿತು. ASI ಯಿಂದ ಉತ್ಖನನ ಮಾಡುವ ಮೊದಲು ಸ್ಥಳೀಯರು ಇದನ್ನು ಸಾಮಾನ್ಯ ಕೊಳವಾಗಿ ಬಳಸುತ್ತಿದ್ದರು, ಏಕೆಂದರೆ ಯಾವುದೇ ವಾಸ್ತುಶಿಲ್ಪ ಅಥವಾ ಶಿಲ್ಪಕಲೆ ಸೌಂದರ್ಯವು ನೆಲಮಟ್ಟದಿಂದ ಗೋಚರಿಸುವುದಿಲ್ಲ. ಬ್ರಿಟಿಷ್ ರಾಜ್ ಅಡಿಯಲ್ಲಿ ಪುರಾತತ್ವ ಶಾಸ್ತ್ರಜ್ಞರಾದ ಹೆನ್ರಿ ಕೂಸೆನ್ಸ್ ಮತ್ತು ಜೇಮ್ಸ್ ಬರ್ಗೆಸ್ ಅವರು 1890ರ ದಶಕದಲ್ಲಿ ಇದನ್ನು ಭೇಟಿ ಮಾಡಿದರು ಮತ್ತು ಅದನ್ನು ಇನ್ನೂ ಸಮಾಧಿ ಮಾಡಲಾಗಿದೆ ಮತ್ತು ಅವರು ನೋಡುತ್ತಿರುವುದು ನೆಲದ ಮೇಲಿನ ಕೆಲವು ಕಂಬಗಳನ್ನು ಮಾತ್ರ. 1958ರಲ್ಲಿ ಭಾರತದ ಸ್ವಾತಂತ್ರ್ಯದ ನಂತರ ಒಂದು ದಶಕದ ASI ಈ ಸ್ಥಳವನ್ನು ಅಗೆಯಲು ಪ್ರಾರಂಭಿಸಿತು ಮತ್ತು ಹೊರಬಂದದ್ದು ಮನಮುಟ್ಟುವ ಅದ್ಭುತವಾಗಿದೆ. ಇದು ಬಹುಮಹಡಿ ಮಂಟಪಗಳನ್ನು ಹೊಂದಿದೆ, ಆದರೆ ಸ್ಮಾರಕವನ್ನು ರಕ್ಷಿಸಲು ASI ನಿಯಮಗಳ ಪ್ರಕಾರ ಸಾರ್ವಜನಿಕರಿಗೆ ಇಂದು ಪ್ರವೇಶವಾಗುವುದಿಲ್ಲ. 2014ರಲ್ಲಿ ರಾಣಿ ಕಿ ವಾವ್ patan ಅನ್ನು ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನದೊಂದಿಗೆ ಭಾರತದಲ್ಲಿ UNESCO ವಿಶ್ವ ಪರಂಪರೆಯ ತಾಣಗಳಲ್ಲಿ ಒಂದಾಗಿ ಪಟ್ಟಿ ಮಾಡಲಾಗಿದೆ. ರಾಣಿ ಕಿ ವಾವ್ ಅನ್ನು ಜಲ ಸಂರಕ್ಷಣೆಯಲ್ಲಿನ ವಿಶೇಷತೆಗಾಗಿ UNESCO ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಲಾಗಿದೆ. ಆದರೆ stepwell ಸಂಪ್ರದಾಯದ ಕಲಾತ್ಮಕ ಮತ್ತು ತಾಂತ್ರಿಕ ಎತ್ತರಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿದೆ. ರಾಣಿ ಕಿ ವಾವ್ ಏಕೆ ವಿಶೇಷವಾಗಿದೆ? ರಾಣಿ ಕಿ ವಾವ್ ಅನ್ನು ಶುಷ್ಕ ಪ್ರದೇಶದಲ್ಲಿ ಮಧ್ಯಭೂಮಿಯ ಮಧ್ಯದಲ್ಲಿ ನಿರ್ಮಿಸಲಾಗಿದೆ. ಹಾಗಾಗಿ ಅನಾದಿ ಕಾಲದಿಂದಲೂ ಇಲ್ಲಿ ಜಲ ಸಂರಕ್ಷಣೆ ಮಹತ್ವದ್ದಾಗಿದೆ. ವಾಸ್ತವವಾಗಿ ಹರಪ್ಪ ನಾಗರಿಕತೆಯ ತಾಣವಾದ ಧೋಲಾವೀರವು ಅದರ ಸುತ್ತಲೂ 16 ಜಲಾಶಯಗಳಿಂದ ಆವೃತವಾಗಿದೆ. ಹರಪ್ಪನ್ ನಾಗರಿಕತೆಯ ಹಲವಾರು ಶತಮಾನಗಳ ನಂತರ 10-11ನೇ CEಯಲ್ಲಿ ಈ ಪ್ರದೇಶದಲ್ಲಿ ನೀರಿನ ಸಂರಕ್ಷಣೆಯು ಸುಧಾರಿತ ಮತ್ತು ಶೈಲೀಕೃತವಾಗಿದೆ. ರಾಣಿ ಕಿ ವಾವ್ ಜಲ ಸಂರಕ್ಷಣೆಗಾಗಿ ಉದ್ದೇಶಿಸಲಾದ ಮೆಟ್ಟಿಲುಬಾವಿಗಳ ವಾಸ್ತುಶಿಲ್ಪದ ಸೂಕ್ಷ್ಮತೆ ಮತ್ತು ಶಿಲ್ಪಕಲೆ ಸೌಂದರ್ಯದ ಸಾರಾಂಶವಾಗಿದೆ. ಇದು ರಾಣಿ ಕಿ ವಾವ್ ಅನ್ನು ತುಂಬಾ ವಿಶೇಷವಾಗಿಸುತ್ತದೆ. ಇದು UNESCO ವಿಶ್ವ ಪರಂಪರೆಯ ತಾಣವಾಗಿ ಪಟ್ಟಿ ಮಾಡಲ್ಪಟ್ಟಿದೆ. ಸಂಪೂರ್ಣ ರಾಣಿ ಕಿ ವಾವ್ ಅದರ ವಿಶಾಲವಾದ ತೆರೆಯುವಿಕೆಯಿಂದ ಕಿರಿದಾದ ತೊಟ್ಟಿಯವರೆಗೆ ಮತ್ತು ಅದರ ಆಳದಲ್ಲಿನ ಬಾವಿಯವರೆಗೂ ಇದು ತಲೆಕೆಳಗಾದ ದೇವಾಲಯದ ಆಕಾರದಲ್ಲಿದೆ ಎಂದು ಪರಿಗಣಿಸಲಾಗಿದೆ. ರಾಣಿ ಕಿ ವಾವ್ನ ಬಾವಿ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿದೆ. ಇದರ ಆಯಾಮಗಳು 64 × 20 × 27 ಮೀಟರ್. ಪ್ರವೇಶದ್ವಾರವು ಪೂರ್ವ ದಿಕ್ಕಿನಲ್ಲಿದೆ. ಅಲ್ಲದೆ ಈ ಬಾವಿಯನ್ನು ಕಂಡುಹಿಡಿಯುವ ಮೊದಲು ಇಡೀ ಬಾವಿಯು ನೆಲದೊಳಗೆ ಮುಳುಗಿತ್ತು. ಹಾಗಾಗಿ ಇಂದಿಗೂ ಬಾವಿಯ ಅತ್ಯಂತ ತುತ್ತತುದಿ ಮಾತ್ರ ನೆಲಮಟ್ಟದಿಂದ ಸ್ವಲ್ಪ ಮೇಲಿದೆ. ನಾಲ್ಕನೇ ಹಂತವು ಆಯತಾಕಾರದ ಟ್ಯಾಂಕ್ ಇರುವ ಅತ್ಯಂತ ಕಡಿಮೆ ಮಟ್ಟವಾಗಿದೆ. ಇದು 23 ಮೀಟರ್ ಆಳದಲ್ಲಿ 9.4 ಇಂಟು 9.5 ಮೀಟರ್ ಆಗಿದೆ. ಪಶ್ಚಿಮದ ಆಳದಲ್ಲಿ 10 ಮೀಟರ್ ವ್ಯಾಸದ 30 ಮೀಟರ್ ಆಳದಲ್ಲಿ ಬಾವಿಯಿದೆ. ಮೂಲತಃ ಇಲ್ಲಿ 292 ಕೆತ್ತಿದ ಕಂಬಗಳಿದ್ದು, ಅವುಗಳಲ್ಲಿ 226 ಉಳಿದಿವೆ. ವಿಶಿಷ್ಟವಾದ ಮೆಟ್ಟಿಲು ಬಾವಿ ಅದರ ಹೆಸರಿಗೆ ಸರಿಯಾಗಿ ನಿಯಮಿತವಾದ ಹೆಜ್ಜೆಗಳು ಮತ್ತು ಸಣ್ಣ ಗೋಪುರದ ಹೆಜ್ಜೆಗಳು ಹೊಂದಿದ್ದು, ಅದು ಚಿಕ್ಕ ಪಿರಮಿಡ್ಗಳಂತೆ ಕಾಣುತ್ತದೆ. ಇದು ಜನರು ತ್ವರಿತವಾಗಿ ಏರಲು ಸಹಾಯ ಮಾಡುತ್ತದೆ, ಕೇವಲ ದೊಡ್ಡ ಹೆಜ್ಜೆಗಳನ್ನು ಅಥವಾ ನಿಧಾನವಾಗಿ ಸಣ್ಣ ಹಂತಗಳನ್ನು ಸಹ ತೆಗೆದುಕೊಳ್ಳುವುದು. ಜೊತೆಗೆ ಸ್ಥಳೀಯ ಹವಾಮಾನ ಪರಿಸ್ಥಿತಿಗಳಿಗೆ ಧನ್ಯವಾದಗಳು. ನೆರಳು ಸಹಾಯ ಮಾಡಲು ನಿಯಮಿತ ಮಧ್ಯಂತರದಲ್ಲಿ 4 ಮಂಟಪಗಳಿವೆ. ತೊಟ್ಟಿಯಲ್ಲಿ ಸಂಗ್ರಹವಾಗಿರುವ ನೀರನ್ನು ತಲುಪಲು ಹಂತಗಳು ಸಹಾಯ ಮಾಡುತ್ತದೆ. ನಂತರ ಮತ್ತೊಂದು ಹಂತವಿದೆ, ಬಾವಿ. ಬಾವಿಯು ನೆಲಮಟ್ಟದಿಂದ 7 ಅಂತಸ್ತಿನ ಆಳದಲ್ಲಿದೆ ಮತ್ತು ಮೇಲಿನಿಂದ ನೀರನ್ನು ಸೆಳೆಯಲು ಸಾಧ್ಯವಾಗಿದೆ. ನೀರನ್ನು ಮೇಲಕ್ಕೆ ಎಳೆಯುವುದನ್ನು ಬಿಂಬಿಸಲು 8 ಅಲಂಕೃತ ಆವರಣಗಳಿವೆ. ರಾಣಿ ಕಿ ವಾವ್ನ ಶಿಲ್ಪಕಲಾ ಸೌಂದರ್ಯವು ಅಸಾಧಾರಣ ಮತ್ತು ನಂಬಲು ಸಾಧ್ಯವಾಗಿದೆ. 500 ಪ್ರಮುಖ ಶಿಲ್ಪಗಳು ಮತ್ತು 1000ಕ್ಕೂ ಹೆಚ್ಚು ಸಣ್ಣ ಶಿಲ್ಪಗಳಿವೆ. ಆ 7 ಹಂತದ ಮಂಟಪಗಳು ಮತ್ತು 4 ಮಹಡಿಗಳಲ್ಲಿ ಅಸಾಧಾರಣ ಶಿಲ್ಪಗಳು ತುಂಬಿವೆ. ಅವರು ದೇವತೆಗಳು, ಪುರಾಣಗಳ ಕಥೆಗಳು, ಅಪ್ಸರೆಯರು, ಆದಿತ್ಯರು ಇತ್ಯಾದಿಗಳಿಂದ ಹಲವಾರು ಪ್ರಕಾರಗಳನ್ನು ಚಿತ್ರಿಸಿದ್ದಾರೆ. ಒಂದು ಪ್ರಕಾರವೆಂದರೆ ದಶಾವತಾರ, ಅಂದರೆ ಭಗವಾನ್ ವಿಷ್ಣುವಿನ 10 ಪುನರ್ ಅವತಾರಗಳು. ನಾನು ಮತ್ಸ್ಯ, ಕೂರ್ಮ ಮತ್ತು ನರಸಿಂಹನನ್ನು ಹೊರತುಪಡಿಸಿ 7 ಅನ್ನು ಗುರುತಿಸಲು ಮತ್ತು ಗುರುತಿಸಲು ಯಶಸ್ವಿಯಾಗಿದ್ದೇನೆ. ಇನ್ನೊಂದು ಪ್ರಕಾರವು ಆಕಾಶ ಜೀವಿಗಳಾದ ಅಪ್ಸರಸ್ ಮತ್ತು ಆದಿತ್ಯರದ್ದು. ಕನ್ನಡಿ ನೋಡುತ್ತಲೇ ಐಲೈನರ್, ಲಿಪ್ಸ್ಟಿಕ್, ಬಿಂದಿ, ಕಿವಿಯೋಲೆಗಳಿಂದ ಕಂಗೊಳಿಸುತ್ತಿರುವ ಅಪ್ಸರೆಯರು ಹಲವು ಭಂಗಿಗಳೊಂದಿಗೆ ನಂಬಲಾಗದಷ್ಟು ಸುಂದರವಾಗಿದ್ದಾರೆ. ನಂತರ ಈ ಜ್ಯಾಮಿತೀಯ ಮಾದರಿಗಳು ಸಹ ಇವೆ. ಇದು ಪ್ರದೇಶದಲ್ಲಿನ ಜವಳಿಗಳಿಗೆ ಹೋಲುತ್ತದೆ. patan ಪಟೋಲಾ ಇದು ಈ ಮಾದರಿಗಳನ್ನು ಅನುಸರಿಸುವ ಕೈಯಿಂದ ನೇಯ್ದ ಡಬಲ್ ಇಕಾತ್ ಬಟ್ಟೆಯಾಗಿದೆ. ಹೊಸ ಭಾರತೀಯ ರೂಪಾಯಿಯ ಕರೆನ್ಸಿ ನೋಟುಗಳು ಭಾರತದಲ್ಲಿ ವಿವಿಧ UNESCO ವಿಶ್ವ ಪರಂಪರೆಯ ತಾಣಗಳನ್ನು ಹೊಂದಿದ್ದು, ಅವುಗಳ ಮೇಲೆ ಹಂಪಿ ಅವಶೇಷಗಳು, ಕೋನಾರ್ಕ್ ಸೂರ್ಯ ದೇವಾಲಯ, ಸಾಂಚಿ ಸ್ತೂಪ, ಕೆಂಪು ಕೋಟೆ ಇತ್ಯಾದಿಗಳನ್ನು ಮುದ್ರಿಸಲಾಗಿದೆ. ಆ ಸರಣಿಯಲ್ಲಿ 100 ರೂಪಾಯಿಯ ನೋಟುಗಳ ಹಿಂದೆ rani ki vav ಅನ್ನು ಮುದ್ರಿಸಲಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.